ಹೊಸಪೇಟೆ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಹಿರೇಹಡಗಲಿಯಲ್ಲಿ ಅದ್ದೂರಿಯಾಗಿ ಜರುಗಿದ ಕಾರ್ತಿಕೋತ್ಸವ. ಹೌದು, ಪ್ರಸ್ತುತ ದಿನಮಾನಗಳಲ್ಲಿ ಹಬ್ಬ ಹರಿದಿನಗಳು ನಶಿಸಿ ಹೋಗ್ತಿವೆ. ಇಂದಿನ ತಂತ್ರಜ್ಞಾನದ ಸುಳಿಗೆ ಸಿಕ್ಕಿ ಸನಾತನ ಧರ್ಮದ ಸಂಸ್ಕೃತಿ ಹಬ್ಬಗಳ ಆಚರಣೆಯಲ್ಲಿ ಕುಂಠಿತಗೊಂಡಿದೆ ಎಂದು ಗುರುಪೀಠದ ಸಣ್ಣ ಹಾಲೇಶ್ವರ ಸ್ವಾಮಿಯವರು ತಿಳಿಸಿದರು. ಕಾರ್ತಿಕೋತ್ಸವ ಅನ್ನುವುದು ಕತ್ತಲಿಂದ ಬೆಳಕಿನ ಕಡೆ ಸಾಗುವ ಸಂಸ್ಕೃತಿಯ ಅನುಕರಣೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹಿರೇಹಡಗಲಿಯ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ ಜನಸಾಮಾನ್ಯರು, ಮಠದ ಗುರುಗಳು ಸೇರಿದಂತೆ ಎಲ್ಲಾ ಮಹನೀಯರ ಸಹಕಾರದಿಂದ ಕಾರ್ತಿಕೋತ್ಸವನ ಅದ್ದೂರಿಯಾಗಿ ನಡೆಸಲಾಯಿತಂತ ತಿಳಿಸಿದರು. ಈ ಕಾರ್ತಿಕೋತ್ಸವದಲ್ಲಿ ಸಹಸ್ರಾರು ಜನಸ್ತೋಮ ಹರಿದು ಬಂದಿದ್ದು, ಮಠದಲ್ಲಿ ಪ್ರಸಾದ ವ್ಯವಸ್ಥೆ ಹಾಗೂ ಸಂಗೀತ ಗೋಷ್ಠಿಯನ್ನ ಮಠದ ಆವರಣದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಈ ಕಾರ್ತಿಕೋತ್ಸವದ ಸಂದರ್ಭದಲ್ಲಿ ಹಾಲೇಶ್ವರ ಸ್ವಾಮಿ, ಹಾಲಸಿದ್ದೇಶ್ವರ ಸ್ವಾಮಿ, ಹಾಲ ವೀರಪ್ಪಜ್ಜ ಸ್ವಾಮಿ ಸೇರಿದಂತೆ ಅನೇಕ ಸ್ವಾಮಿಯವರು ಉಪಸ್ಥಿತರಿದ್ದರು. Mounesh Achar, N K S T V four, Chitradurga.
ಇವರೀರ್ವರು ನಮ್ಮ ಶಿವಯೋಗಿಗಳ ಬಂಧುಗಳಯ್ಯ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯ ಗುರುವರಿಯರನ್ನ ಸ್ಮರಿಸಿ ಈ ಒಂದು ಸಂಗೀತ ಸಮಾರಂಭದ ಸುಂದರ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಸದ್ಗುರು ಶಿವಯೋಗಿ ಹಾಲಸೋಮೇಶ್ವರ ಮಹಾಸ್ವಾಮಿಗಳವರಲ್ಲಿ, ಸದ್ಗುರು ಶಿವಯೋಗಿ ಹಾಲಸಿದ್ದೇಶ್ವರ ಮಹಾಸ್ವಾಮಿಗಳವರಲ್ಲಿ, ಸದ್ಗುರು ಶಿವಯೋಗಿ ಹಾಲಸ್ವಾಮಿಗಳವರಲ್ಲಿ, ಸದ್ಗುರು ಶಿವಯೋಗಿ ಅಭಿಷೇಕ ಹಾಲಸ್ವಾಮೀಜಿಯವರಲ್ಲಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಸೋಮಣ್ಣ ಹಲಗೇರಿ ಅವರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಸಿದ್ದು ಅವರೇ, ಖಾದರ್ ಅವರೇ, ಸೇರಿರುವಂತಹ ಕಲಾಭಿಮಾನಿಗಳೇ, ಮನುಷ್ಯನ ಜೀವನಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಬದುಕಿಗೆ ಸ್ಫೂರ್ತಿಯನ್ನು ನೀಡುವಂತಹ ಶಕ್ತಿ ಯಾವುದರಲ್ಲಿದೆ ಅಂತಂದರೆ ಸಂಗೀತದಲ್ಲಿದೆ. ಅದಕ್ಕೆ ಒಮ್ಮೆ ಪರಮಾತ್ಮ ನಿಶ್ಚಯ ಮಾಡ್ತಾನೆ, ಭೂಲೋಕದ ಜನ.
ಸರ್ ನಮಸ್ತೆ. ಸರ್, ತಮ್ಮ ಹೆಸರು ಸರ್?
ಹಾಲು ಸ್ವಾಮಿಗಳು ಹಿರೇಡಗಲಿ.
ಹ್ಞೂ ಹ್ಞೂ ಸರ್, ಹೇಳಿ ಸರ್. ಸರ್, ಈಗ ಒಂದು ಕಾರ್ಯಕ್ರಮ ಮಾಡ್ತಿದ್ರಲ್ಲ, ಇದು ದೀಪೋತ್ಸವ ಕಾರ್ಯಕ್ರಮ, ಇದರಿಂದ ಜನಸಾಮಾನ್ಯರಿಗಾಗಲಿ ನಮ್ಮ ಆಧ್ಯಾತ್ಮಿಕದ ಬಗ್ಗೆ ಏನೆಲ್ಲ ಚಿಂತನೆಗಳನ್ನು ನೀವು ವ್ಯಕ್ತಪಡಿಸ್ತೀರ?
ಭಾರತೀಯ ಭವ್ಯ ಪರಂಪರೆಯಲ್ಲಿ
ಹ್ಞೂ
ಹಬ್ಬ ಹರಿದಿನಗಳಿಗೆ ತನ್ನದೇ ಆಗಿರ್ತಕ್ಕಂಥ ಮೌಲ್ಯಗಳು ಇವೆ.
ಹೌದು.
ಈಗ ಇದು ದೀಪಾವಳಿ. ದೀಪಾವಳಿಯ ಪವಿತ್ರ ಸಂದರ್ಭದಲ್ಲಿ ದೀಪಾರಾಧನೆಯನ್ನ ಮಾಡ್ತಕ್ಕಂಥದ್ದು ನಮ್ಮ ಭಾರತೀಯ ಒಂದು ಹಬ್ಬಗಳ ಪರಂಪರೆಯಲ್ಲಿ ಅತ್ಯಂತ ಪ್ರಮುಖ ಹಬ್ಬ.
ಸಂಸ್ಕೃತಿ. ಹ್ಮ್.
ಅಂದರೆ ತಮಸೋಮ ಜ್ಯೋತಿರ್ಗಮಯ, ಅಂದರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ, ದುಃಖದಿಂದ ನೆಮ್ಮದಿಯ ಕಡೆಗೆ, ಅಂದರೆ ಇವು ಸಮಾಧಾನವನ್ನ ನೀಡುವಂಥ ಹಬ್ಬ.
ಹ್ಮ್. ಅಂತಂತೇಳಿ.
ಆ ಒಂದು ದ್ಯೋತಕವಾಗಿ ಪ್ರತಿ ವರ್ಷನೂ ಕೂಡ ಈ ದೀಪಾವಳಿಯ ಸಂದರ್ಭದಲ್ಲಿ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಕಾರ್ತಿಕ ದೀಪೋತ್ಸವವನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಒಂದು ಪರಂಪರೆ.
ಹೌದು.
ಹಾಗೇನೆ ನಮ್ಮ ಶ್ರೀರಾಂಪುರ ಮತ್ತು ಹಿರೇಹಡಗಲಿಯ ಸುಮಾರು ಎಂಟು ನೂರು ವರ್ಷಗಳ ಭವ್ಯ ಇತಿಹಾಸ ಇದೆ.
ಹ್ಮ್.
ಆ ಪ್ರಕಾರವಾಗಿ ಚಟ್ಟಿ ಅಮಾವಾಸ್ಯೆಯ ಪವಿತ್ರ ಸಂದರ್ಭದಲ್ಲಿ
ಹ್ಮ್.
ಈ ದೀಪಾರಾಧನೆ ಅಂದರೆ ಕಾರ್ತಿಕ ದೀಪೋತ್ಸವ.